Om shanti. ಮುರಳಿಯ ದಿನಾಂಕ 6/6/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಹೂತೋಟದ ಮಾಲೀಕ ಆಗಿದ್ದಾರೆ. ಈ ಮಾಲೀಕನ ಬಳಿ ಮಾಲಿಗಳು ಬಹಳ ಒಳ್ಳೊಳ್ಳೆಯ ಸುಗಂಧಭರಿತ ಹೂಗಳನ್ನು ಕರೆತರಬೇಕು. ಬಾಡಿ ಹೋಗಿರುವಂತಹ ಹೂಗಳನ್ನು ಕರೆತರಬೇಡಿ. ಪ್ರಶ್ನೆ: ತಂದೆಯ ದೃಷ್ಟಿ ಯಾವ ಮಕ್ಕಳ ಮೇಲೆ ಬೀಳುತ್ತೆ ಮತ್ತು ಯಾರ ಮೇಲೆ ಬೀಳುವುದಿಲ್ಲ? ಉತ್ತರ: ಯಾರು ಸುಗಂಧಭರಿತ ಹೂಗಳಾಗಿದ್ದಾರೆ, ಅನೇಕ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆ ಮಾಡುತ್ತಾರೆ, ಅಂತಹ ಮಕ್ಕಳನ್ನು ನೋಡಿ ನೋಡಿ ತಂದೆ ಖುಷಿ ಪಡುತ್ತಾರೆ. ಅವರ ಮೇಲೆ ತಂದೆಯ ದೃಷ್ಟಿ ಹೋಗುವುದು. ಮತ್ತು ಯಾರ ಬುದ್ಧಿ ಕೊಳಕಾಗಿರುತ್ತದೆ, ಕಣ್ಣುಗಳು ಮೋಸ ಮಾಡುತ್ತವೆ, ಅಂತಹ ಮಕ್ಕಳ ಮೇಲೆ ತಂದೆಯ ದೃಷ್ಟಿ ಬೀಳುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ಹೂಗಳಾಗಿ ಅನೇಕರನ್ನ ಹೂಗಳನ್ನಾಗಿ ಮಾಡಿರಿ, ಆಗ ಬುದ್ಧಿವಂತ ಮಾಲಿ ಎಂದು ಹೇಳಲಾಗುವುದು. ಓಂ ಶಾಂತಿ. ಹೂತೋಟದ ಮಾಲೀಕ ಶಿವ ತಂದೆ ಕುಳಿತು ತನ್ನ ಹೂಗಳನ್ನು ನೋಡುತ್ತಿದ್ದಾರೆ. ಏಕೆಂದರೆ ಮತ್ತೆಲ್ಲ ಸೇವಾ ಕೇಂದ್ರಗಳಲ್ಲಂತೂ ಹೂಗಳು ಮತ್ತು ಮಾಲಿಗಳಿರುತ್ತಾರೆ. ಇಲ್ಲಿ ತಾವು ತೋಟದ ಮಾಲೀಕನ ಬಳಿ ತಮ್ಮ ಸುಗಂಧವನ್ನು ಬೀರಲು ಬರುತ್ತೀರಾ. ತಾವು ಹೂಗಳಾಗಿದ್ದೀರಾ ಅಲ್ವಾ? ತಾವು ತಿಳಿದುಕೊಂಡಿದ್ದೀರಾ ಮತ್ತು ತಂದೆಗೂ ಸಹ ಗೊತ್ತಿದೆ, ಮುಳ್ಳುಗಳ ಕಾಡಿನ ಬೀಜರೂಪ ರಾವಣ ಆಗಿದ್ದಾರೆ. ಹಾಗೆ ನೋಡಿದರೆ ಪೂರ್ತಿ ತೋಟದ ಬೀಜ ಒಂದೇ ಆಗಿದೆ. ಆದರೆ ಹೂಗಳ ತೋಟವನ್ನು ಮುಳ್ಳುಗಳ ಕಾಡನ್ನಾಗಿ ಮಾಡುವವರು ಅವಶ್ಯವಾಗಿ ಇದ್ದಾರೆ, ರಾವಣ. ಅಂದಾಗ ನಿರ್ಣಯ ಮಾಡಿ ತಂದೆ ಸರಿಯಾದ ಮಾತನ್ನು ತಿಳಿಸುತ್ತಾರೆ ಅಲ್ವಾ? ದೇವತಾರೂಪಿ ತೋಟದ ಬೀಜರೂಪ ತಂದೆಯಾಗಿದ್ದಾರೆ. ತಾವು ಈಗ ದೇವಿ ದೇವತೆಗಳಾಗುತ್ತಿದ್ದೀರಾ. ಇದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ನಾವು ಯಾವ ಪ್ರಕಾರದ ಹೂಗಳಾಗಿದ್ದೇವೆ ಎಂಬುದು. ಹೂಗಳನ್ನು ನೋಡಲು ಮಾಲೀಕ ಇಲ್ಲಿಯೇ ಬರುತ್ತಾರೆ. ಅವರೆಲ್ಲರೂ ಸಹ ಮಾಲಿಗಳಾಗಿದ್ದಾರೆ ಸೇವಾ ಕೇಂದ್ರಗಳಲ್ಲಿ. ಅವರಲ್ಲಿಯೂ ಸಹ ಅನೇಕ ಪ್ರಕಾರದ ಮಾಲಿಗಳಿದ್ದಾರೆ. ಹೇಗೆ ತೋಟದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿರುತ್ತಾರೆ. ಕೆಲವರಿಗೆ 5,000 ರೂಪಾಯಿ ಸಂಬಳವಿರುತ್ತದೆ, ಕೆಲವರಿಗೆ 1,000 ರೂಪಾಯಿ ಇರುತ್ತದೆ, ಇನ್ನು ಕೆಲವರಿಗೆ 500 ರೂಪಾಯಿಗಳಿರುತ್ತವೆ. ಮೊಘಲ್ ಗಾರ್ಡನ್ ಮಾಲಿ ಅವಶ್ಯವಾಗಿ ಬಹಳ ಬುದ್ಧಿವಂತ ಇರುತ್ತಾರೆ. ಅವರ ಸಂಬಳವೂ ಸಹ ಜಾಸ್ತಿ ಇರುತ್ತದೆ. ಇದು ಬೇಹದ್ದಿನ ಅತಿ ದೊಡ್ಡ ಹೂತೋಟವಾಗಿದೆ. ಅದರಲ್ಲಿಯೂ ಸಹ ಅನೇಕ ಪ್ರಕಾರದ ನಂಬರ್ ವಾರ್ ಮಾಲಿಗಳಿದ್ದಾರೆ. ಯಾರು ಬಹಳ ಒಳ್ಳೆಯ ಮಾಲಿಗಳಾಗಿರುತ್ತಾರೆ ಅವರು ಹೂತೋಟವನ್ನು ಬಹಳ ಶೋಭಾಯಮಾನವಾಗಿ ನೋಡಿಕೊಳ್ಳುತ್ತಾರೆ. ಒಳ್ಳೊಳ್ಳೆಯ ಹೂ ಗಿಡಗಳನ್ನು ನೆಡುತ್ತಾರೆ. ಹೇಗೆ ಸರ್ಕಾರದ ಮೊಘಲ್ ಗಾರ್ಡನ್ ಎಷ್ಟು ಚೆನ್ನಾಗಿದೆ, ಹಾಗೆಯೇ ಇದು ಸಹ ಬೇಹದ್ದಿನ ಹೂತೋಟವಾಗಿದೆ. ಒಬ್ಬ ತಂದೆ ತೋಟದ ಮಾಲೀಕ ಆಗಿದ್ದಾರೆ. ಈಗ ಮುಳ್ಳುಗಳ ಕಾಡಿನ ಬೀಜರೂಪ ರಾವಣ ಆಗಿದ್ದಾರೆ ಮತ್ತು ಹೂತೋಟದ ಬೀಜ ಶಿವ ತಂದೆಯಾಗಿದ್ದಾರೆ. ಆಸ್ತಿ ತಂದೆಯಿಂದ ಸಿಗುವುದು, ರಾವಣನಿಂದ ಆಸ್ತಿ ಸಿಗುವುದಿಲ್ಲ. ರಾವಣ ಶಾಪ ಕೊಡುತ್ತಾರೆ. ಯಾವಾಗ ಶಾಪಿತರಾಗುತ್ತಾರೆ ಆಗ ಸುಖ ಕೊಡುವವರನ್ನ ನೆನಪು ಮಾಡುತ್ತಾರೆ. ಏಕೆಂದರೆ ಅವರು ಸುಖದಾತ, ಸದಾ ಸುಖ ನೀಡುವವರಾಗಿದ್ದಾರೆ. ಮಾಲಿಗಳು ಕೂಡ ಭಿನ್ನ ಭಿನ್ನ ಪ್ರಕಾರದವರಿರುತ್ತಾರೆ. ತೋಟದ ಮಾಲೀಕ ಬಂದು ಮಾಲಿಗಳನ್ನು ನೋಡುತ್ತಾರೆ. ಎಂತಹ ಚಿಕ್ಕ ಪುಟ್ಟ ಹೂತೋಟವನ್ನು ಮಾಡಿದ್ದಾರೆ, ಯಾವ ಯಾವ ಹೂಗಳಿದೆ ಎಂದು ವಿಚಾರ ಮಾಡುತ್ತಾರೆ. ಕೆಲವೊಮ್ಮೆ ಬಹಳ ಒಳ್ಳೊಳ್ಳೆಯ ಮಾಲಿಗಳು ಬರುತ್ತಾರೆ. ಅಂತಹವರ ಹೂಗುಚ್ಛವೂ ಸಹ ಬಹಳ ಚೆನ್ನಾಗಿ ಇರುವುದು. ಆಗ ಮಾಲೀಕನಿಗೆ ಖುಷಿಯಾಗುವುದು, ಓಹೋ, ಈ ಮಾಲಿ ಬಹಳ ಒಳ್ಳೆಯವರಿದ್ದಾರೆ, ಒಳ್ಳೊಳ್ಳೆಯ ಹೂಗಳನ್ನು ತಂದಿದ್ದಾರೆ ಎಂದು ಮಾಲೀಕ ಖುಷಿ ಪಡುತ್ತಾರೆ. ಇವರು ಬೇಹದ್ದಿನ ತಂದೆಯಾಗಿದ್ದಾರೆ. ಇವರದು ಬೇಹದ್ದಿನ ಮಾತುಗಳಾಗಿವೆ. ತಾವು ಮಕ್ಕಳು ಮನಸ್ಸಿನಲ್ಲಿ ತಿಳಿದುಕೊಳ್ಳುತ್ತೀರಾ, ತಂದೆ ಸಂಪೂರ್ಣವಾಗಿ ಸತ್ಯವನ್ನೇ ಹೇಳುತ್ತಾರೆ. ಅರ್ಧ ಕಲ್ಪ ರಾವಣನ ರಾಜ್ಯ ನಡೆಯುವುದು. ಹೂತೋಟವನ್ನು ಮುಳ್ಳುಗಳ ಕಾಡನ್ನಾಗಿ ರಾವಣ ಮಾಡುತ್ತಾರೆ. ಕಾಡಿನಲ್ಲಿ ಬರೀ ಮುಳ್ಳುಗಳೇ ಇರುತ್ತವೆ, ಬಹಳ ದುಃಖ ಕೊಡುತ್ತವೆ. ಹೂತೋಟದ ಮಧ್ಯ ಮುಳ್ಳುಗಳಿರುತ್ತವೆಯೇ? ಒಂದೂ ಸಹ ಇರುವುದಿಲ್ಲ. ಮಕ್ಕಳಿಗೆ ಗೊತ್ತಿದೆ, ರಾವಣ ದೇಹ ಅಭಿಮಾನದಲ್ಲಿ ತರುತ್ತಾರೆ. ಅತಿ ದೊಡ್ಡ ಮುಳ್ಳಾಗಿದೆ ದೇಹಾಭಿಮಾನ. ತಂದೆ ರಾತ್ರಿಯೂ ಸಹ ತಿಳಿಸಿದ್ದರು, ಕೆಲವರದು ವಿಕಾರದ ದೃಷ್ಟಿ, ಕಾಮಿ ದೃಷ್ಟಿ ಇರುತ್ತದೆ. ಇನ್ನು ಕೆಲವರದು ಸ್ವಲ್ಪ ಕಾಮಿ ದೃಷ್ಟಿ ಇರುತ್ತದೆ. ಕೆಲವರು ಹೊಸ ಹೊಸಬರು ಬರುತ್ತಾರೆ, ಅವರು ಮೊದಲು ಬಹಳ ಚೆನ್ನಾಗಿ ನಡೆದುಕೊಳ್ಳುತ್ತಾರೆ, ವಿಕಾರದಲ್ಲಿ ಎಂದಿಗೂ ಹೋಗುವುದಿಲ್ಲ, ಪವಿತ್ರವಾಗಿರುತ್ತೇವೆಂದು ತಿಳಿದುಕೊಳ್ಳುತ್ತಾರೆ. ಆ ಸಮಯದಲ್ಲಿ ಸ್ಮಶಾನದ ವೈರಾಗ್ಯ ಬರುತ್ತದೆ. ಮತ್ತೆ ಮನೆಗೆ ಹೋದಾಗ ಕೊಳಕಾಗುತ್ತಾರೆ.
ದೃಷ್ಟಿಯೂ ಸಹ ಕೆಟ್ಟು ಹೋಗುತ್ತದೆ. ಇಲ್ಲಿ ಯಾರನ್ನ ಒಳ್ಳೆಯ ಹೂಗಳೆಂದು ತಿಳಿದು ಮಾಲೀಕನ ಬಳಿ ಕರೆದುಕೊಂಡು ಬರುತ್ತಾರೆ. ಬಾಬಾ, ಇವರು ಬಹಳ ಒಳ್ಳೆಯ ಹೂವಾಗಿದ್ದಾರೆ, ಇನ್ನು ಕೆಲವರು ಇವರು ಇಂತಹ ಹೂವಾಗಿದ್ದಾರೆ ಎಂದು ಬಂದು ತಂದೆಯ ಕಿವಿಯಲ್ಲಿ ಹೇಳುತ್ತಾರೆ. ಮಾಲಿಯಂತೂ ಅವಶ್ಯವಾಗಿ ತಿಳಿಸುತ್ತಾರೆ ಅಲ್ವಾ? ತಂದೆ ಅಂತರ್ಯಾಮಿಯಾಗಿದ್ದಾರೆ ಎಂದಲ್ಲ. ಮಾಲಿ ಪ್ರತಿಯೊಬ್ಬರ ಚಲನವಲನಗಳನ್ನು ತಿಳಿಸುತ್ತಾರೆ. ಬಾಬಾ, ಇವರ ದೃಷ್ಟಿ ಚೆನ್ನಾಗಿಲ್ಲ, ಇವರ ಚಲನೆ ಶ್ರೇಷ್ಠವಾಗಿಲ್ಲ, ಇವರು 10-20% ಅಷ್ಟೇ ಸುಧಾರಣೆ ಆಗಿದ್ದಾರೆ ಎಂದು ತಿಳಿಸುತ್ತಾರೆ. ಮೂಲ ಕಣ್ಣುಗಳು ಇವುಗಳು ಬಹಳ ಮೋಸ ಮಾಡಿಸುತ್ತವೆ. ಮಾಲಿ ಬಂದು ಮಾಲೀಕನಿಗೆ ಎಲ್ಲವನ್ನ ತಿಳಿಸುತ್ತಾರೆ. ತಂದೆ ಪ್ರತಿಯೊಬ್ಬರನ್ನ ಕೇಳುತ್ತಾರೆ, ಹೇಳಿ ನೀವು ಎಂತಹ ಹೂಗಳನ್ನು ಕರೆತಂದಿದ್ದೀರಾ? ಕೆಲವರು ಗುಲಾಬಿ ಹೂಗಳಾಗಿರುತ್ತಾರೆ, ಕೆಲವರು ಸೇವಂತಿಗೆಯ ಹೂವಾಗಿರುತ್ತಾರೆ, ಕೆಲವರು ಎಕ್ಕದ ಹೂಗಳಂತಿರುತ್ತಾರೆ. ಅಂತಹವರನ್ನು ಸಹ ಕರೆತರುತ್ತಾರೆ. ಇಲ್ಲಿ ಬಹಳ ಎಚ್ಚರದಿಂದ ಇರುತ್ತಾರೆ. ಕಾಡಿಗೆ ಹೋದ ನಂತರ ಬಾಡಿ ಹೋಗುತ್ತಾರೆ. ಇವರು ಯಾವ ಪ್ರಕಾರದ ಹೂವಾಗಿದ್ದಾರೆ ಎಂಬುದನ್ನು ನೋಡಲಾಗುವುದು. ಮಾಯೆಯೂ ಸಹ ಇದೇ ರೀತಿ ಇದೆ. ಇದು ಮಾಲಿಗಳಿಗೂ ಸಹ ಜೋರಾಗಿ ಪೆಟ್ಟನ್ನು ಕೊಡುತ್ತದೆ. ಆದ್ದರಿಂದ ಮಾಲಿಗಳು ಸಹ ಕೆಲವೊಮ್ಮೆ ಮುಳ್ಳುಗಳಂತೆ ಆಗುತ್ತಾರೆ. ಮಾಲೀಕ ಬಂದಾಗ ಮೊಟ್ಟ ಮೊದಲು ಹೂತೋಟವನ್ನು ನೋಡುತ್ತಾರೆ, ಮತ್ತೆ ಕುಳಿತು ಅದನ್ನು ಶೃಂಗರಿಸುತ್ತಾರೆ. ಹೇಳುತ್ತಾರೆ, ಮಕ್ಕಳೇ ಎಚ್ಚರದಿಂದ ಇರಿ, ದೋಷಗಳನ್ನು ತೆಗೆಯಿರಿ, ಏನೆಲ್ಲ ಬಲಹೀನತೆಗಳಿದೆ, ಕಡಿಮೆಗಳಿದೆ ಅದನ್ನು ತೆಗೆದು ಹಾಕಿರಿ, ಇಲ್ಲವಾದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ತಂದೆ ಲಕ್ಷ್ಮೀನಾರಾಯಣರನ್ನಾಗಿ ಮಾಡಲು ಬಂದಿದ್ದಾರೆ ಅಂದಾಗ ದೇವತೆಗಳಾಗುವ ಬದಲು ನೌಕರರಾಗುತ್ತೀರಾ? ಆ ರೀತಿ ಆಗಬಾರ್ದಲ್ವಾ ಅಂತಾರೆ ಬಾಬಾ. ನಾವು ಅಂತಹ ಶ್ರೇಷ್ಠರು ಯೋಗ್ಯರು ಆಗುತ್ತಿದ್ದೇವೆಯೇ ಎಂದು ಪರೀಕ್ಷಿಸಿಕೊಳ್ಳಬೇಕು. ಇದಂತೂ ಮಕ್ಕಳಿಗೆ ಗೊತ್ತಿದೆ, ಮುಳ್ಳುಗಳ ಕಾಡಿನ ಬೀಜ ರಾವಣ ಆಗಿದ್ದಾರೆ, ಹೂತೋಟದ ಬೀಜ ರಾಮ ಆಗಿದ್ದಾರೆ. ಈ ಎಲ್ಲ ಮಾತುಗಳನ್ನು ತಂದೆ ತಿಳಿಸುತ್ತಾರೆ. ಆದರೂ ಸಹ ತಂದೆ ಶಾಲೆಯ ವಿದ್ಯಾಭ್ಯಾಸದ ಮಹಿಮೆ ಮಾಡುತ್ತಾರೆ. ಈ ವಿದ್ಯಾಭ್ಯಾಸ ಬಹಳ ಒಳ್ಳೆಯದಾಗಿದೆ, ಏಕೆಂದರೆ ಆದಾಯದ ಮೂಲವಾಗಿದೆ. ಅಲ್ಲಿಯೂ ಸಹ ಆ ವಿದ್ಯಾಭ್ಯಾಸ ಆದಾಯದ ಮೂಲವಾಗಿರುತ್ತೆ, ಗುರಿ ಉದ್ದೇಶ ಇರುವುದಿಲ್ಲ. ನಿಮ್ಮದು ನರನಿಂದ ನಾರಾಯಣ ಆಗುವ ಗುರಿ ಒಂದೇ ಇದೆ. ಭಕ್ತಿ ಮಾರ್ಗದಲ್ಲಿ ಸತ್ಯನಾರಾಯಣನ ಕಥೆಯನ್ನ ಬಹಳ ಕೇಳುತ್ತಾರೆ. ಪ್ರತಿ ತಿಂಗಳು ಬ್ರಾಹ್ಮಣರನ್ನ ಕರೆಸುತ್ತಾರೆ. ಬ್ರಾಹ್ಮಣರು ಗೀತೆಯನ್ನ ಹೇಳುತ್ತಾರೆ. ಇತ್ತೀಚೆಗಂತೂ ಎಲ್ಲರೂ ಗೀತೆಯನ್ನ ಹೇಳುತ್ತಾರೆ. ಸತ್ಯ ಬ್ರಾಹ್ಮಣರು ಯಾರೂ ಇಲ್ಲ.
ತಾವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ, ಸತ್ಯ ತಂದೆಯ ಮಕ್ಕಳಾಗಿದ್ದೀರಾ, ತಾವು ಸತ್ಯ ಕಥೆಯನ್ನ ತಿಳಿಸುತ್ತೀರಾ. ಇದು ಸತ್ಯನಾರಾಯಣನ ಕಥೆಯಾಗಿದೆ, ಅಮರ ಕಥೆಯೂ ಆಗಿದೆ, ಮೂರನೆಯ ನೇತ್ರದ ಕಥೆಯೂ ಆಗಿದೆ. ಭಗವಾನುವಾಚ, ನಾನು ನಿಮ್ಮನ್ನು ರಾಜಾದಿ ರಾಜರನ್ನಾಗಿ ಮಾಡುತ್ತೇನೆ. ಅವರಂತೂ ಗೀತೆಯನ್ನ ಹೇಳುತ್ತಲೇ ಬಂದಿದ್ದಾರೆ. ಆದರೆ ಯಾರಾದರೂ ರಾಜರಾದರ? ನಾನು ನಿಮ್ಮನ್ನು ರಾಜಾದಿ ರಾಜರನ್ನಾಗಿ ಮಾಡುತ್ತೇನೆ, ನಾನಂತೂ ಆಗುವುದಿಲ್ಲ ಎಂದು ಹೇಳುವವರು ಯಾರಾದರೂ ಇದ್ದಾರೆಯಾ? ಈ ರೀತಿ ಎಂದಾದರೂ ಕೇಳಿದ್ದೀರಾ? ಇವರೊಬ್ಬರೇ ತಂದೆಯಾಗಿದ್ದಾರೆ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ. ತಾವು ಮಕ್ಕಳಿಗೆ ಗೊತ್ತಿದೆ, ಇಲ್ಲಿ ಮಾಲೀಕನ ಬಳಿ ರಿಫ್ರೆಶ್ ಆಗಲು ಬರುತ್ತೇವೆ. ಮಾಲಿಗಳು ಆಗುತ್ತಾರೆ, ಹೂಗಳು ಆಗುತ್ತಾರೆ. ಮಾಲಿಗಳಂತೂ ಅವಶ್ಯವಾಗಿ ಆಗಬೇಕು. ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿದ್ದಾರೆ. ಸೇವೆ ಮಾಡದಿದ್ದರೆ ಒಳ್ಳೆಯ ಹೂ ಹೇಗೆ ಆಗುತ್ತಾರೆ? ಪ್ರತಿಯೊಬ್ಬರೂ ತಮ್ಮ ಹೃದಯವನ್ನ, ತಮ್ಮ ಮನಸ್ಸನ್ನ ಕೇಳಿಕೊಳ್ಳಿ, ನಾನು ಯಾವ ಪ್ರಕಾರದ ಹೂ ಆಗಿದ್ದೇನೆ, ಯಾವ ಪ್ರಕಾರದ ಮಾಲಿ ಆಗಿದ್ದೇನೆ. ಮಕ್ಕಳು ವಿಚಾರ ಸಾಗರ ಮಂಥನ ಮಾಡಬೇಕು. ಬ್ರಾಹ್ಮಣಿಯರಿಗೆ ಗೊತ್ತಿದೆ, ಭಿನ್ನ ಭಿನ್ನ ಪ್ರಕಾರದ ಮಾಲಿಗಳಿದ್ದಾರೆ. ಕೆಲವರು ಒಳ್ಳೊಳ್ಳೆಯ ಮಾಲಿಗಳು ಬರುತ್ತಾರೆ, ಅವರದು ಬಹಳ ಒಳ್ಳೆಯ ಹೂತೋಟವಿರುತ್ತದೆ. ಹೇಗೆ ಒಳ್ಳೆಯ ಮಾಲಿ ಹೂತೋಟವನ್ನು ಚೆನ್ನಾಗಿಯೇ ಇಟ್ಟುಕೊಳ್ಳುತ್ತಾರೆ, ಒಳ್ಳೊಳ್ಳೆಯ ಹೂಗಳನ್ನು ಕರೆತರುತ್ತಾರೆ. ಅವರನ್ನು ನೋಡಿ ಮನಸ್ಸಿಗೆ ಖುಷಿಯಾಗುತ್ತೆ. ಕೆಲವರಂತೂ ಸುಗಂಧವಿಲ್ಲದ ಹೂಗಳನ್ನು ಕರೆತರುತ್ತಾರೆ. ಅವರನ್ನು ನೋಡಿ ಇವರೇನು ಪದವಿಯನ್ನು ಪಡೆದುಕೊಳ್ಳುತ್ತಾರೆಂದು ಮಾಲೀಕ ತಿಳಿಯುತ್ತಾರೆ. ಇನ್ನು ಸಮಯವಿದೆ, ಒಂದೊಂದು ಮುಳ್ಳನ್ನು ಹೂಗಳನ್ನಾಗಿ ಮಾಡುವುದರಲ್ಲಿ ಪರಿಶ್ರಮವಾಗುವುದು. ಕೆಲವರಂತೂ ಹೂವಾಗಲು ಇಚ್ಛಿಸುವುದೇ ಇಲ್ಲ, ಮುಳ್ಳುಗಳನ್ನೇ ಇಚ್ಛಿಸುತ್ತಾರೆ. ಕಣ್ಣುಗಳ ವೃತ್ತಿ ಬಹಳ ಕೊಳಕಾಗಿರುತ್ತದೆ. ಇಲ್ಲಿ ಬಂದಾಗಲೂ ಸಹ ಅವರಿಂದ ಸುಗಂಧ ಬರುವುದಿಲ್ಲ. ಮಾಲೀಕ ತಂದೆ ಬಯಸುತ್ತಾರೆ, ನನ್ನ ಮುಂದೆ ಹೂಗಳು ಕುಳಿತರೆ ಒಳ್ಳೆಯದು, ಚೆನ್ನಾಗಿರುವುದು, ಅವರನ್ನು ನೋಡಿ ಖುಷಿ ಪಡುತ್ತೇನೆ. ಒಂದು ವೇಳೆ ಇವರ ವೃತ್ತಿ ಹೀಗಿದೆ ಎಂದು ನೋಡಿದಾಗ ಅವರ ಕಡೆ ದೃಷ್ಟಿಯೂ ಸಹ ಹೋಗುವುದಿಲ್ಲ. ಆದ್ದರಿಂದ ಈ ನನ್ನ ಹೂಗಳು ಯಾವ ಪ್ರಕಾರದವರಾಗಿದ್ದಾರೆ, ಎಷ್ಟು ಸುಗಂಧ ಬೀರುತ್ತಾರೆ ಎಂದು ನೋಡಲಾಗುವುದು. ಮುಳ್ಳುಗಳಿಂದ ಹೂಗಳಾಗಿದ್ದಾರೆಯೇ ಅಥವಾ ಇಲ್ಲವೇ ಎಂದು ತಂದೆ ಪ್ರತಿಯೊಬ್ಬರನ್ನು ನೋಡುತ್ತಾರೆ.
ತಾವು ಸಹ ಪ್ರತಿಯೊಬ್ಬರೂ ಇದನ್ನು ತಿಳಿದುಕೊಳ್ಳಬಹುದು. ನಾವು ಎಲ್ಲಿಯವರೆಗೆ ಹೂಗಳಾಗಿದ್ದೇವೆ, ಪುರುಷಾರ್ಥ ಮಾಡುತ್ತಿದ್ದೇವೆಯೇ? ಪದೇ ಪದೇ ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ಮರೆಯುತ್ತೇವೆ, ಯೋಗದಲ್ಲಿರಲು ಆಗುವುದಿಲ್ಲ ಎಂದು ಬಾಬಾ ಹೇಳುತ್ತಾರೆ. ಅರೆ, ನೆನಪೇ ಮಾಡಲಿಲ್ಲವೆಂದರೆ ಹೂಗಳು ಹೇಗಾಗುತ್ತೀರಾ? ನೆನಪು ಮಾಡಿದರೆ ಪಾಪ ಭಸ್ಮವಾಗುವುದು. ಆಗ ಹೂಗಳಾಗಿ ಅನ್ಯರನ್ನು ಸಹ ಹೂಗಳನ್ನಾಗಿ ಮಾಡುತ್ತೀರಾ. ಆಗಲೇ ಮಾಲಿ ಎಂದು ಕರೆಸಿಕೊಳ್ಳುತ್ತೀರಾ. ತಂದೆಗೆ ಮಾಲಿಯ ಅವಶ್ಯಕತೆ ಇದೆ, ಅಂದರೆ ತೋಟವನ್ನು ಸಂಪಾಲನೆ ಮಾಡುವಂತಹವರ ಅವಶ್ಯಕತೆ ಇದೆ. ಯಾರಾದರೂ ಮಾಲಿಗಳಿದ್ದೀರಾ? ಮಾಲಿಗಳಾಗಲು ಏಕೆ ಸಾಧ್ಯವಿಲ್ಲ? ಅಂದರೆ ಬಾಬನ ಮಕ್ಕಳು, ಈ ಪರಿವಾರ ಏನಿದೆ, ಈ ಪರಿವಾರವನ್ನು ಹಾಗೆಯೇ ಸಂಪಾಲನೆ ಮಾಡುತ್ತಾ ವೃದ್ಧಿ ಮಾಡುತ್ತಾ ಬಾಬನ ವಿಶೇಷ ರತ್ನಗಳನ್ನಾಗಿ ತಯಾರು ಮಾಡುವಂತಹ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂತಹವರು ಬಾಬಾರವರಿಗೆ ಬಹಳ ಪ್ರಿಯ. ಅಂತಹವರನ್ನು ಬಾಬಾ ಬಯಸ್ತಾ ಇದ್ದಾರೆ. ಬಾಬಾ ಹೇಳ್ತಾರೆ, ಬಂಧನವನ್ನಂತೂ ಬಿಡಬೇಕು, ಒಳಗೆ ಇಚ್ಛೆ ಬರಬೇಕು, ಸೇವೆಯ ಉಮಂಗ ಉತ್ಸಾಹವಿರಬೇಕು, ತಮ್ಮ ರೆಕ್ಕೆಗಳನ್ನು ಶಕ್ತಿಶಾಲಿ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ಯಾರಲ್ಲಿ ಪ್ರೀತಿ ಇದೆಯೋ ಅವರನ್ನು ಬಿಡಲಾಗುತ್ತದೆಯಾ? ಬಾಬರವರ ಸೇವೆಗಾಗಿ ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಅನ್ಯರನ್ನ ಹೂಗಳನ್ನಾಗಿ ಮಾಡಬೇಕು. ಎಲ್ಲಿಯವರೆಗೆ ಅನ್ಯರನ್ನ ಹೂಗಳನ್ನಾಗಿ ಮಾಡುವುದಿಲ್ಲ ಅಲ್ಲಿಯವರೆಗೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆಯಲು ಸಾಧ್ಯ? ಇದು 21 ಜನ್ಮಗಳಿಗಾಗಿ ಶ್ರೇಷ್ಠ ಪದವಿಯಾಗಿದೆ. ಮಹಾರಾಜರು, ರಾಜರು, ದೊಡ್ಡ ದೊಡ್ಡ ಸಾಹುಕಾರರು ಇದ್ದಾರೆ. ಮತ್ತೆ ನಂಬರ್ ವಾರಾಗಿ ಕಡಿಮೆ ಶ್ರೀಮಂತರೂ ಸಹ ಇದ್ದಾರೆ, ಪ್ರಜೆಗಳು ಇದ್ದಾರೆ. ಹಾಗಾದರೆ ನಾವು ಏನಾಗಬೇಕು? ಯಾರು ಈಗ ಪುರುಷಾರ್ಥ ಮಾಡುತ್ತಾರೆ ಅವರು ಕಲ್ಪಕಲ್ಪವೂ ಮಾಡುತ್ತಾರೆ. ಈಗ ಪೂರ್ಣ ಒತ್ತು ಕೊಟ್ಟು ಪುರುಷಾರ್ಥ ಮಾಡಬೇಕು. ನರನಿಂದ ನಾರಾಯಣ ಆಗಬೇಕು. ಯಾರು ಒಳ್ಳೆಯ ಪುರುಷಾರ್ಥಿಗಳಾಗಿರುತ್ತಾರೆ ಅವರು ಕಾರ್ಯದಲ್ಲಿ ತರುತ್ತಾರೆ. ಪ್ರತಿನಿತ್ಯದ ಲಾಭ ನಷ್ಟಗಳನ್ನು ನೋಡಿಕೊಳ್ಳಬೇಕು, ತಮ್ಮ ಲೆಕ್ಕಾಚಾರವನ್ನು ಪರೀಕ್ಷಿಸಿಕೊಳ್ಳಬೇಕು. 12 ತಿಂಗಳಿಗೆ ಮಾತ್ರ ಅಲ್ಲ, 12 ತಿಂಗಳು ಕಳೆದೋಯ್ತು ನಂತರ ಪರೀಕ್ಷಿಸ್ಕೊಂಡ್ವಿ ಅಂತ ಅಲ್ಲ, 12 ತಿಂಗಳ ಮಾತಲ್ಲ, ನಿತ್ಯವೂ ಸಹ ತಮ್ಮ ಲಾಭ ನಷ್ಟಗಳನ್ನು ಪರೀಕ್ಷಿಸ್ಕೊಳ್ಬೇಕು. ನಷ್ಟ ಆಗಬಾರದು, ಇಲ್ಲದಿದ್ದರೆ ಮೂರನೆಯ ದರ್ಜೆಯವರ ಆಗುತ್ತೀರಾ. ಶಾಲೆಯಲ್ಲಿಯೂ ಸಹ ನಂಬರ್ ವಾರ್ ಇರ್ತಾರೆ ಅಲ್ವಾ? ಮಧುರಾತಿ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ಬೀಜ ವೃಕ್ಷಪತಿಯಾಗಿದ್ದಾರೆ.
ಅವರ ಬರುವಿಕೆಯಿಂದ ನಮ್ಮ ಮೇಲೆ ಬೃಹಸ್ಪತಿಯ ದಶೆ ಕುಳಿತುಕೊಳ್ಳುವುದು. ನಂತರ ರಾವಣ ರಾಜ್ಯ ಬಂದಾಗ ರಾಹುವಿನ ದಶೆ ಕುಳಿತುಕೊಳ್ಳುವುದು. ಅದು ಅತ್ಯಂತ ಶ್ರೇಷ್ಠ, ಇದು ಅತ್ಯಂತ ಕನಿಷ್ಠ. ಒಮ್ಮೆಲೆ ಶಿವಾಲಯದಿಂದ ವೇಶ್ಯಾಲಯವನ್ನಾಗಿ ಮಾಡುತ್ತಾರೆ. ಈಗ ತಾವು ಮಕ್ಕಳ ಮೇಲೆ ಬೃಹಸ್ಪತಿಯ ದಶೆ ಇದೆ. ಹೊಸ ವೃಕ್ಷವಾಗಿರುತ್ತದೆ. ಅನಂತರ ಅರ್ಧದಿಂದ ಹಳೆಯದು ಆಗಲು, ದ್ವಾಪರ ಯುಗದಿಂದ ಹಳೆಯದಾಗಲು ಪ್ರಾರಂಭವಾಗುವುದು. ಪ್ರತಿಯೊಬ್ಬ ಮಾಲಿಯು ಹೂವನ್ನು ಕರೆತರುತ್ತಾರೆ. ಕೆಲವರಂತೂ ತಂದೆಯ ಬಳಿ ಹೋಗಬೇಕು ಎಂದು ಚಡಪಡಿಸುವಂತಹ ಹೂಗಳನ್ನು ಕರೆದುಕೊಂಡು ಬರುತ್ತಾರೆ. ಎಂತೆಂತಹ ಯುಕ್ತಿಗಳಿಂದ ಮಕ್ಕಳು ಬರುತ್ತಾರೆ. ಬಹಳ ಒಳ್ಳೆಯ ಹೂಗಳನ್ನು ತಂದಿದ್ದಾರೆಂದು ತಂದೆ ಹೇಳುತ್ತಾರೆ. ಬಲೆ ಮಾಲಿಯ ಎರಡನೆಯ ದರ್ಜೆಯವರೇ ಆಗಿರಬಹುದು. ಮಾಲಿಗಿಂತ ಹೂಗಳು ಒಳ್ಳೊಳ್ಳೆಯವರು ಇರುತ್ತಾರೆ. ನಮ್ಮನ್ನು ಇಷ್ಟು ಶ್ರೇಷ್ಠ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವ ತಂದೆಯ ಬಳಿ ಹೋಗಬೇಕೆಂದು ಚಡಪಡಿಸುತ್ತಿರುತ್ತಾರೆ, ಆತೊರೆಯುತ್ತಿರುತ್ತಾರೆ. ಮನೆಯಲ್ಲಿ ಪೆಟ್ಟು ತಿಂದರೂ ಸಹ ಶಿವ ತಂದೆ ನಮ್ಮ ರಕ್ಷಣೆ ಮಾಡಿದರೆಂದು ಹೇಳುತ್ತಾರೆ. ಅವರನ್ನೇ ಸತ್ಯ ದ್ರೌಪದಿಯರೆಂದು ಹೇಳಲಾಗುವುದು. ಏನೆಲ್ಲ ಕಳೆದು ಹೋಗಿದೆ ಅದು ಪುನಃ ಪುನರಾವರ್ತನೆ ಆಗುವುದಿದೆ. ತಾವೆಲ್ಲರೂ ಸಹ ತಂದೆಯನ್ನ ಕರೆದಿದ್ದೀರಾ ಅಲ್ವಾ? ಆದ್ದರಿಂದ ತಂದೆ ರಕ್ಷಣೆಗಾಗಿ ಬಂದಿದ್ದಾರೆ. ಈ ರೀತಿ ಜ್ಞಾನದ ಧ್ವನಿ ಮಾಡಿ ಎಂದು ಯುಕ್ತಿಗಳನ್ನು ತಿಳಿಸುತ್ತಾರೆ. ತಾವು ಭ್ರಮರಿಗಳಾಗಿದ್ದೀರಾ, ಅವರು ಕೀಟಗಳಾಗಿದ್ದಾರೆ. ಅವರಿಗೆ ಜ್ಞಾನದ ಧ್ವನಿ ಮಾಡಿ ಬೂಬು ಮಾಡುತ್ತೀರಾ. ಭಗವಾನು ವಾಚ್ಯವಾಗಿದೆ ಕಾಮ ಮಹಾಶತ್ರು. ಕಾಮ ವಿಕಾರದ ಮೇಲೆ ವಿಜಯ ಪಡೆಯುವುದರಿಂದ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಕೆಲವು ಸಮಯದಲ್ಲಿ ಅಬಲೆಯರ ಮಾತು ನಾಟುತ್ತದೆ, ಆಗ ತಣ್ಣಗಾಗುತ್ತಾರೆ. ಒಳ್ಳೆಯದು, ಬಲೆ ಹೋಗಿ. ಈ ರೀತಿ ಮಾಡುವವರ ಬಳಿ ಬಲೆ ಹೋಗಿ, ನನ್ನ ಅದೃಷ್ಟದಲ್ಲಿ ಅಂತೂ ಇಲ್ಲ, ನೀವಾದರೂ ಹೋಗಿ ಎಂದು ಹೇಳುತ್ತಾರೆ. ಅಂದರೆ ಯಾರು ಬಂಧನ ಮಾಡ್ತಾರಲ್ವ, ಸೌರ್ ಹೇಳ್ತಾರೆ, ನೀವಾದರೂ ಹೋಗಿ ಭಗವಂತನ ಮನೆಗೆ ಜ್ಞಾನ ಕೇಳಿ, ನಮ್ಗೆ ಅದೃಷ್ಟ ಇಲ್ಲ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಈ ರೀತಿ ದ್ರೌಪದಿಯರು ಕೂಗುತ್ತಾರೆ. ತಂದೆ ಬರೆಯುತ್ತಾರೆ, ಮಕ್ಕಳೇ ಜ್ಞಾನದ ಬೂಬು ಮಾಡಿ. ಕೆಲವು ಸ್ತ್ರೀಯರು ಎಂತಹವರು ಇರುತ್ತಾರೆ ಎಂದರೆ ಅವರಿಗೆ ಶೂರ್ಪನಖಿ, ಪೂತನಿ ಎಂದು ಹೇಳಲಾಗುವುದು. ಪುರುಷರು ಅವರಿಗೆ ಬೂಬು ಮಾಡುತ್ತಾರೆ, ಜ್ಞಾನವನ್ನು ಕೊಡುತ್ತಾರೆ. ಅವರು ಇನ್ನೂ ಕೀಟಗಳಾಗಿಯೇ ಇರುತ್ತಾರೆ. ವಿಕಾರವಿಲ್ಲದೆ ಇರಲು ಅವರಿಗೆ ಆಗುವುದೇ ಇಲ್ಲ. ಅಂತಂತಹವರು ಸಹ ಇದ್ದಾರೆ. ಹೂತೋಟದ ಮಾಲೀಕನ ಬಳಿ ಭಿನ್ನ ಭಿನ್ನ ಪ್ರಕಾರದವರು ಬರುತ್ತಾರೆ. ಆ ಮಾತೇ ಕೇಳಬೇಡಿ.
ಕೆಲವರು ಕನ್ಯೆಯರು ಸಹ ಮುಳ್ಳುಗಳಾಗುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮ ಜನ್ಮಪತ್ರಿಯನ್ನ ತಿಳಿಸಿರಿ. ತಂದೆಗೆ ತಿಳಿಸುವುದೇ ಇಲ್ಲ, ಮುಚ್ಚಿಡುತ್ತೀರಾ ಅಂದಾಗ ಅದಿನ್ನೂ ವೃದ್ಧಿ ಆಗುತ್ತಾ ಹೋಗುವುದು. ಇಲ್ಲಿ ಅಸತ್ಯ ನಡೆಯಲು ಸಾಧ್ಯವಿಲ್ಲ. ನಿಮ್ಮ ವೃತ್ತಿ ಇನ್ನೂ ಹಾಳಾಗುತ್ತಲೇ ಹೋಗುವುದು. ಅಸತ್ಯದಂತೆ ನಡೆದರೆ ಇನ್ನೂ ಹಾಳಾಗುತ್ತಲೇ ಹೋಗುವುದು. ತಂದೆಗೆ ತಿಳಿಸುವುದರಿಂದ ಪಾರಾಗುತ್ತೀರಾ. ವಿಕಾರಿಗಳಾಗುವವರ ಮುಖ ಕಪ್ಪಾಗುವುದು. ಪತಿತರು ಎಂದರೆ ಕಪ್ಪು ಮುಖ. ಕೃಷ್ಣನಿಗೂ ಶ್ಯಾಮ ಸುಂದರ ಎಂದು ಹೇಳುತ್ತಾರೆ. ಕೃಷ್ಣನನ್ನ ಕಪ್ಪಾಗಿ ತೋರಿಸಿದ್ದಾರೆ, ನಾರಾಯಣನನ್ನು ಕಪ್ಪಾಗಿ ತೋರಿಸುತ್ತಾರೆ. ಅರ್ಥವೇನೆಂದು ತಿಳಿದುಕೊಂಡಿಲ್ಲ. ನಿಮ್ಮ ಬಳಿಯಂತೂ ನಾರಾಯಣನ ಚಿತ್ರ ಬಹಳ ಸುಂದರವಾಗಿದೆ. ನಿಮ್ಮ ಗುರಿ ಉದ್ದೇಶವೇ ಇದಾಗಿದೆ. ನೀವು ಕಪ್ಪು ನಾರಾಯಣ ಆಗಬೇಕಾ? ಇಲ್ಲ. ಮಂದಿರಗಳಲ್ಲಿ ಹೇಗೆ ಮಾಡಿದ್ದಾರೆ ಆ ರೀತಿಯಂತೂ ಇರಲಿಲ್ಲ. ನಿಮ್ಮ ಗುರಿ ಧ್ಯೇಯವೇ ಇದಾಗಿದೆ, ಲಕ್ಷ್ಮೀನಾರಾಯಣ ಆಗುವಂಥದ್ದು. ಆದರೆ ತಾವು ಈ ರೀತಿ ಕಪ್ಪು ನಾರಾಯಣ ಆಗಬೇಕಾಗಿದೆಯಾ? ಮಂದಿರಗಳಲ್ಲಿ ನೋಡಿ ಯಾವ ರೀತಿ ಮಾಡಿದ್ದಾರೆ, ಆ ರೀತಿಯಂತೂ ಇರಲಿಲ್ಲ. ವಿಕಾರದಲ್ಲಿ ಬೀಳುವ ಕಾರಣ ಮುಖ ಕಪ್ಪಾಗುವುದು. ಆತ್ಮ ಕಪ್ಪಾಗಿದೆ. ಕಬ್ಬಿಣ ಯುಗದಿಂದ ಸ್ವರ್ಣಿಮ ಯುಗಕ್ಕೆ ಹೋಗಬೇಕಾಗಿದೆ. ಚಿನ್ನದ ಪಕ್ಷಿಗಳಾಗಬೇಕು. ಕಲ್ಕತ್ತೆಯ ಕಾಳಿ ಎಂದು ಕರೆಯುತ್ತಾರೆ. ಎಷ್ಟು ಭಯಂಕರ ಮುಖ ಕಾಣಿಸುತ್ತದೆ, ಆ ಮಾತನ್ನೇ ಕೇಳಬೇಡಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಈಗಂತೂ ನಿಮಗೆಲ್ಲ ಜ್ಞಾನ ದೊರೆತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ತಮ್ಮ ರೆಕ್ಕೆಗಳನ್ನು ಸ್ವತಂತ್ರ ಮಾಡಿಕೊಳ್ಳುವ ಪರಿಶ್ರಮ ಪಡಬೇಕು. ಬಂಧನಗಳಿಂದ ಮುಕ್ತರಾಗಿ ಬುದ್ಧಿವಂತ ಮಾಲಿ ಆಗಬೇಕು. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆ ಮಾಡಬೇಕು. ಎರಡನೇದು, ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ನಾನು ಎಷ್ಟು ಸುಗಂಧ ಭರಿತ ಹೂವಾಗಿದ್ದೇನೆ, ನನ್ನ ವೃತ್ತಿ ಶುದ್ಧವಾಗಿದೆಯಾ? ಕಣ್ಣುಗಳು ಮೋಸ ಮಾಡಿಸುತ್ತಿಲ್ಲವೇ? ತಮ್ಮ ನಡೆ ನುಡಿ, ನಮ್ಮ ವ್ಯವಹಾರದ ಲೆಕ್ಕಾಚಾರವನ್ನು ಇಟ್ಟು ಕಡಿಮೆಗಳನ್ನು ತೆಗೆದುಹಾಕಬೇಕು. ವರದಾನ, ಸ್ವರಾಜ್ಯ ಅಧಿಕಾರದ ನಶೆ ಮತ್ತು ನಿಶ್ಚಯದಿಂದ ಸದಾ ಶಕ್ತಿಶಾಲಿಗಳಾಗುವಂತಹ ಸಹಜ ಯೋಗಿ, ನಿರಂತರ ಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಸ್ವರಾಜ್ಯ ಅಧಿಕಾರಿ ಎಂದರೆ ಅರ್ಥ ಕರ್ಮೇಂದ್ರಿಯಗಳ ಮೇಲೆ ತಮ್ಮ ರಾಜ್ಯ.
ಎಂದಿಗೂ ಸಹ ಸಂಕಲ್ಪದಲ್ಲಿಯೂ ಕೂಡ ಕರ್ಮೇಂದ್ರಿಯಗಳು ಮೋಸ ಮಾಡಬಾರದು. ಕೆಲವೊಮ್ಮೆ ಸ್ವಲ್ಪ ದೇಹಾಭಿಮಾನ ಬಂದಿತ್ತೆಂದರೆ ಜೋಶ್ ಅಥವಾ ಕ್ರೋಧ ಸಹಜವಾಗಿ ಬಂದ್ಬಿಡತ್ತೆ. ಆದರೆ ಯಾರು ಸ್ವರಾಜ್ಯ ಅಧಿಕಾರಿಗಳಾಗಿರುತ್ತಾರೆ ಅವರು ಸದಾ ನಿರಹಂಕಾರಿಗಳು, ಸದಾ ನಿರ್ಮಾಣರಾಗಿ ಸೇವೆ ಮಾಡುತ್ತಾರೆ. ಆದ್ದರಿಂದ ನಾನು ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ. ಈ ನಶೆ ಮತ್ತು ನಿಶ್ಚಯದಿಂದ ಶಕ್ತಿಶಾಲಿಯಾಗಿ ಮಾಯಾಜೀತರಿಂದ ಜಗಜ್ಜೀತರಾಗಿರಿ. ಆಗ ಸಹಜ ಯೋಗಿ ನಿರಂತರ ಯೋಗಿ ಆಗುವಿರಿ. ಸ್ಲೋಗನ್: ಪ್ರಕಾಶ ಗೃಹ ಆಗಿ ಮನಸ್ಸು ಬುದ್ಧಿಯಿಂದ ಪ್ರಕಾಶವನ್ನು ಹರಡುವುದರಲ್ಲಿ ವ್ಯಸ್ತವಾಗಿದ್ದಾಗ ಯಾವುದೇ ಮಾತಿನಲ್ಲಿ ಭಯ ಆಗುವುದಿಲ್ಲ. ಓಂ ಶಾಂತಿ.